ಡಿವಿಷನ್ ಪ್ರಾಬ್ಲಮ್ 8ರಿಂದ 8248ನ್ನು ಭಾಗಿಸಬೇಕು. ಮೊದಲಿಗೆ 8 ಎಷ್ಟಲಿ 8? 8 ಒಂದುಲಿ 8, 8 ಒಂದುಲಿ 8 ಮೈನಸ್ 8ರಿಂದ 8 ಕಳೆದಾಗ 0. ನಂತರ ಏನು? ಮೇಲಿನ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 8 ಎಷ್ಟಲಿ 2? 8ರಿಂದ 2 ಭಾಗಿಸ್ಲಿಕ್ಕೆ ಆಗ್ತದಾ? ಇಲ್ಲ. 8ರ ಮಗ್ಗಿಯಲ್ಲಿ ಗುಣಲಬ್ಧ ಬಂದಿದೆ ಯಾವುದಾದ್ರೂ ಎರಡು ಸಂಖ್ಯೆ? 2 ಅಂತ ಬಂದಿದೆಯಾ? ಇಲ್ಲ. 8 ದೊಡ್ಡ ಸಂಖ್ಯೆ, 2 ಚಿಕ್ಕ ಸಂಖ್ಯೆ. 8ರಿಂದ 2ನ್ನು ಭಾಗಿಸ್ಲಿಕ್ಕೆ ಆಗೋದಿಲ್ಲ. ಆಗೇನು ಮಾಡಬೇಕು? ಮೇಲೊಂದು 0 ಹಾಕಿ, ಇಲ್ಲಿ ಕೆಳಗೊಂದು 0 ಹಾಕಿ, ಮೈನಸ್ 2ರಿಂದ 0 ಕಳೆದಾಗ 2. ನಂತರ ಏನು? ಮೇಲಿನೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 8 ಎಷ್ಟಲಿ 24? ನೋಡಿ, 8 ಮೂರ್ಲಿ 24, 3 ಎನ್ನುವುದನ್ನು ಮೇಲೆ ಬರ್ಕೊಳ್ಳಿ. 8 ಮೂರ್ಲಿ 24 ಮೈನಸ್ 4ರಿಂದ 4 ಕಳೆದಾಗ 0, 2ರಿಂದ 2 ಕಳೆದಾಗ 0. ನಂತರ ಏನು? ಮೇಲಿಂದೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 8 ಎಷ್ಟಲಿ 8? 8 ಒಂದುಲಿ 8, 8 ಒಂದುಲಿ 8 ಮೈನಸ್ 8ರಿಂದ 8 ಕಳೆದಾಗ 0, ಶೇಷ 0. ಭಾಗಲಬ್ಧ ಎಷ್ಟು? 1031.